ಧ್ರುವ ನ್ಯೂಸ್ಗೆ ಸ್ವಾಗತ. ನಾನು ಭರತ್ ಸತ್ಗಿ. ಹೊನ್ನಾಳಿ ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನೂತನವಾಗಿ ವಿಜ್ಞಾನ ವೇದಿಕೆ ಉದ್ಘಾಟನೆ ಹಾಗೂ ವಿಶೇಷ ಉಪನ್ಯಾಸ ಕಾರ್ಯಕ್ರಮವನ್ನು ಆಯೋಜಿಸಿದ್ದರು. ಹೊನ್ನಾಳಿ ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿಜ್ಞಾನ ವಿಭಾಗದಲ್ಲಿ ನೂತನವಾಗಿ ವಿಜ್ಞಾನ ವೇದಿಕೆಯನ್ನು ತಾಲೂಕಿನ ಶಾಸಕರಾದ ಡಿಜಿ ಶಾಂತನಗೌಡ ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು ತಮ್ಮ ವಿದ್ಯಾರ್ಥಿ ಜೀವನದ ಬಗ್ಗೆ ಮೆಲುಕು ಹಾಕಿದರು. ಈ ವಿಜ್ಞಾನ ವೇದಿಕೆಯು ವಿಶೇಷವಾಗಿ ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳಿಗೆ ದಿನನಿತ್ಯ ಹೊಸ ಹೊಸ ಪ್ರಯೋಗ ಮಾಡಬಹುದು ಹಾಗೂ ಅದನ್ನು ಇತರರಿಗೆ ತೋರಿಸಿ ತಿಳಿಸುವಂತಹ ಯೋಜನೆಯನ್ನು ಇಂದು ಉದ್ಘಾಟಿಸಿದ್ದೇವೆ. ಇದರಿಂದ ವಿದ್ಯಾರ್ಥಿಗಳ ಬೆಳವಣಿಗೆ ಸಹ ಆಗುತ್ತದೆ. ಈ ನಿಟ್ಟಿನಲ್ಲಿ ಈ ರೀತಿ ವಿಜ್ಞಾನ ವೇದಿಕೆಯನ್ನು ನಮ್ಮ ಕಾಲೇಜಿನಲ್ಲಿ ಉದ್ಘಾಟನೆ ಮಾಡಿದ್ದೇವೆಂದು ವಿಜ್ಞಾನ ವಿಭಾಗದ ಉಪನ್ಯಾಸಕರು ತಿಳಿಸಿದರು. ಹಾಗೂ ಈ ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಬಂದಂತಹ ಉಪನ್ಯಾಸಕರಾದ ಕುಮಾರಸ್ವಾಮಿರವರಿಂದ ಸ್ಟ್ರೆಕೋ ಕೆಮಿಸ್ಟ್ರಿ ಕುರಿತು ವಿದ್ಯಾರ್ಥಿಗಳಿಗೆ ಉಪನ್ಯಾಸ ಮಾಡಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಪ್ರಾಂಶುಪಾಲರಾದ ಧನಂಜಯ್, ವಿಜ್ಞಾನ ವಿಭಾಗದ ಉಪನ್ಯಾಸಕರಾದ ಶ್ರೀಮತಿ ಗೀತಾರವರು ಕಾರ್ಯಕ್ರಮದ ಕುರಿತು DRUVA TV ಬಳಿ ಮಾತನಾಡಿದರು. ಈ ಸಂದರ್ಭದಲ್ಲಿ ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು. ಈ ಕಾರ್ಯಕ್ರಮದಲ್ಲಿ ಉಪನ್ಯಾಸಕರಾದ ಬೀನಾ, ಸುರೇಖಾ, ಪವಿತ್ರ, ಮಂಜುನಾಥ್ ಎಚ್ಎಂ, ಈಶ್ವರ್, ವಿನಯ್, ಮಲ್ಲಿಕಾರ್ಜುನ್, ಹಜೀರಾ ಹಾಗೂ ವಿದ್ಯಾರ್ಥಿಗಳಾದ ಚೈತ್ರ, ದೀಪಾ, ಕೀರ್ತನಾ, ಸರ್ವಮಂಗಳ, ಅಫೀಫಾ, ಸಲ್ಮಾನ ಬಾನು, ನವೀನ್, ಚಂದ್ರಶೇಖರ್, ಶಿವಕುಮಾರ್, ಸಾದಿಕ್, ಸ್ವರೂಪ್, ಅನು, ಐಶ್ವರ್ಯ, ಸಂಜನಾ ಹಾಗೂ ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳು, ಕಾಲೇಜಿನ ಆಡಳಿತ ಮಂಡಳಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ನಾನು Professor Dhananjaya B G, principal, Government First Grade College, Honnali. ಇವತ್ತು ನಮ್ಮ ಕಾಲೇಜಿನಲ್ಲಿ ವಿಜ್ಞಾನ ವಿಭಾಗದಿಂದ ಸೈನ್ಸ್ ಕ್ಲಬ್ ಉದ್ಘಾಟನೆ ಮತ್ತು ವಿಶೇಷ ಉಪನ್ಯಾಸವನ್ನು ಏರ್ಪಡಿಸಿದ್ದೀವಿ. ಸೊ ಈ ಕಾರ್ಯಕ್ರಮವನ್ನು ವಿದ್ಯಾರ್ಥಿಗಳು ಮತ್ತು ಅಧ್ಯಾಪಕರು ತುಂಬ ವ್ಯವಸ್ಥಿತವಾಗಿ ಸಂಘಟನೆ ಮಾಡಿದ್ದಾರೆ. I Q S C ಅಡಿಯಲ್ಲಿ ಪ್ರತಿ ದಿವಸ ಒಂದೊಂದು ವಿಭಾಗದಿಂದ ಒಂದು ವಿಶೇಷ ಉಪನ್ಯಾಸವನ್ನು ನಾವು ಮಾಡ್ತಾ ಇದ್ದೀವಿ. ಇವತ್ತು ಪ್ರೊಫೆಸರ್ ಕುಮಾರಸ್ವಾಮಿ ಇವರು ಕಡೂರು ಕಾಲೇಜಿನಲ್ಲಿ ರಸಾಯನಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರಿದ್ದಾರೆ. ಅವರು ಕೆಮಿಸ್ಟ್ರಿ ಡಿಪಾರ್ಟ್ಮೆಂಟ್ನಲ್ಲಿ ಏನಾಗ್ತಾ ಇದೆ ಬದಲಾವಣೆ, ಇದ್ರ ಬಗ್ಗೆ ವಿದ್ಯಾರ್ಥಿಗಳಿಗೆ ಒಂದು ವಿಶೇಷ ಉಪನ್ಯಾಸವನ್ನು ಕೊಡ್ತಾ ಇದ್ದಾರೆ.
ಅದೇ ರೀತಿ ಪ್ರತಿ ವರ್ಷವೂ ಕೂಡ ನಾವು I Q S ಸಿಯಿಂದ ಎಲ್ಲ ವಿಷಯಗಳ ಮೇಲೆ ವಿಶೇಷ ಉಪನ್ಯಾಸವನ್ನು ಏರ್ಪಡಿಸ್ತಾ ಇದ್ದೀವಿ. ಒಂದು ಕಳೆದ ಸಾರಿ ನಮ್ಮ ವಿಜ್ಞಾನ ವಿಭಾಗದಿಂದ ಸೈನ್ಸ್ ಫೆಸ್ಟಿವಲ್ ಅಂತೇಳಿ ಮಾಡಿದರು. ಸೊ ಅದರ ಫಲವಾಗಿ ಇವತ್ತು ವಿಜ್ಞಾನ ವಿಭಾಗಕ್ಕೆ ಭಾಳ ದೊಡ್ಡ ಪ್ರಮಾಣದಲ್ಲಿ ವಿದ್ಯಾರ್ಥಿಗಳು ಪ್ರವೇಶವನ್ನು ಪಡ್ಕೊಂಡಿದ್ದಾರೆ. ಒಟ್ಟಾರೆ ನಮ್ಮ ಇಡೀ ಕಾಲೇಜಿನಲ್ಲಿ ಸುಮಾರು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪ್ರವೇಶ ಪಡ್ಕೊಂಡು ಮತ್ತು ಫಲಿತಾಂಶ ಇದು ಕೂಡ ತುಂಬ ಸುಮಾರು ತೊಂಬತ್ತು ಶೇಕಡ ತೊಂಬತ್ತರಷ್ಟು ಫಲಿತಾಂಶ ಇದೆ. ಕೆಲವು ವಿಭಾಗಗಳಲ್ಲಿ ತೊಂಬತ್ತೆಂಟಿದೆ. ತುಂಬ ಅರ್ಥಪೂರ್ಣವಾಗಿ ನಮ್ಮ ಅಧ್ಯಾಪಕರು, ಬೋಧಕೇತರ ಸಿಬ್ಬಂದಿಗಳು ಕಾಲೇಜನ್ನು ನಾವು ನಡೆಸ್ತಿದ್ದೀವಿ. ನನಗೆ ಭಾಳ ಹೆಮ್ಮೆ ಇದೆ, ಇವತ್ತು ವಿದ್ಯಾರ್ಥಿಗಳು ಸೈನ್ಸ್ ಕ್ಲಬ್ಬಿನ ಮೂಲಕ ಒಂದು ವೈಜ್ಞಾನಿಕ ಮನೋಭಾವನೆಯನ್ನು ಬೆಳೆಸ್ಕೊಳ್ಳೋದ್ರ ಜೊತೆ ಜೊತೆಗೆ ಉನ್ನತ ಶಿಕ್ಷಣಕ್ಕೆ, ಸಂಶೋಧನೆಗೆ ಮತ್ತು ಬೇರೆ ಬೇರೆ ಕಡೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಕೂಡ ವಿಜ್ಞಾನ ಪದವೀಧರರು ಹೋಗ್ತಾ ಇರೋದು ಒಂದು ಒಳ್ಳೆ ಬೆಳವಣಿಗೆ. ಆ ನಿಟ್ಟಿನಲ್ಲಿ ನಮ್ಮ ವಿದ್ಯಾರ್ಥಿಗಳ ಒಂದು ಪ್ರಯತ್ನ ತುಂಬ ಚೆನ್ನಾಗಿದೆ. ಹಾಗೆ ನಮ್ಮ ವಿಜ್ಞಾನ ವಿಭಾಗದ ಮುಖ್ಯಸ್ಥರು Professor Geetha madam, Doctor Beena madam ಇವರೆಲ್ಲರೂ ಕೂಡ ಅವರೆಲ್ಲ ನಮ್ಮ ಯುವ ಅಧ್ಯಾಪಕರ ಪಡೆಯನ್ನೇ ಕಟ್ಕೊಂಡು ಕಣ್ಣಲ್ಲಿ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಆಗ್ತಾ ಇರತಕ್ಕ ಬದಲಾವಣೆಗೆ ಅನುಗುಣವಾಗಿ ವಿದ್ಯಾರ್ಥಿಗಳನ್ನು ಹೇಗೆ ಬೆಳೆಸಬೇಕು ಅನ್ನೋದ್ರ ಬಗ್ಗೆ ವಿಶೇಷ ಕಾಳಜಿಯನ್ನು ವಹಿಸ್ಕೊಂಡಿದ್ದಾರೆ. ನನಗೆ ಭಾಳ ಹೆಮ್ಮೆ ಇದೆ. ವಿಜ್ಞಾನ ವಿಜ್ಞಾನ ವಿಭಾಗ ಇವತ್ತು ತುಂಬ ಚೆನ್ನಾಗಿ ನಡೀತಾ ಇದೆ. ಸೊ ಮುಂದಿನ ದಿನಗಳಲ್ಲೂ ಕೂಡ ನಾವು ದೊಡ್ಡ ಪ್ರಮಾಣದಲ್ಲಿ ಸಂಶೋಧನೆಗಳನ್ನು ಇದ್ದೇವೆ. ಅದಕ್ಕೂ ಕೂಡ ನಮ್ಮೆಲ್ಲ ಅಧ್ಯಾಪಕರು ಸಹಕರಿಸ್ತಾರೆ. ನಿಜಕ್ಕೂ ಕೂಡ ನನಗೆ ಭಾಳ ಸಂತೋಷ ಇದೆ. ಈ ನಿಟ್ಟಿನಲ್ಲಿ ನಾನು ನಿಮ್ಮ ಧ್ರುವ ಚಾನಲ್ನವ್ರಿಗೂ ಕೂಡ ಒಂದು ಧನ್ಯವಾದ ಹೇಳ್ತೇನೆ. ನಮ್ಮ ಎಲ್ಲ ಕಾರ್ಯಕ್ರಮಗಳನ್ನು ಸಮಾಜಕ್ಕೆ ಪರಿಚಯಿಸ್ತಾ ಇದ್ದೀರಾ. ಈ ಮೂಲಕ ನಮ್ಮ ಇದು ಕೂಡ ಒಂದು ಉತ್ತಮವಾದಂಥ ವಿಧಾನ. ನಿಮ್ಮ ಪ್ರಚಾರದಿಂದ ನಮ್ಮ ವಿದ್ಯಾರ್ಥಿಗಳು ಬಂದು ಕಾಲೇಜಿಗೆ ಪ್ರವೇಶವನ್ನು ಪಡೆಯುತ್ತಿದ್ದಾರೆ. ಸೊ ವಿದ್ಯಾರ್ಥಿಗಳ ಸರ್ವಾಂಗೀಣ ಅಭಿವೃದ್ಧಿನೇ ನನ್ನ ಮತ್ತು ನಮ್ಮ ಎಲ್ಲ ಶಿಕ್ಷಕ ಬಂಧುಗಳ ಒಂದು ಮೂಲ ಧ್ಯೇಯ ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. Thank you. Thank you.
ನಾನು ಗೀತಾ ಅಂತ ಇಲ್ಲಿ ಸಹ ಪ್ರಾಧ್ಯಾಪಕರಾಗಿದ್ದೇನೆ. ನಾನು ಈ ವಿ ವಿಜ್ಞಾನ ವಿಭಾಗವನ್ನು ಮುಖ್ಯಸ್ಥಳಾಗಿದ್ದೇನೆ. ನನ್ನ ಜೊತೆ ನಮ್ಮ ವಿಭಾಗದಲ್ಲಿ ನಾಲ್ಕು ಜನ ಸಹ ಮತ್ತು ಸಹ ಪ್ರಾಧ್ಯಾಪಕರಿದ್ದಾರೆ ಹಾಗೂ ಒಂಬತ್ತು ಜನ ಉಪನ್ಯಾಸಕರಿದ್ದಾರೆ. ಈ ಎಲ್ಲ ನನ್ನ ಸಹಪಾಠಿಗಳಿಂದ ಈ ದಿನ ನಾವು ವಿಜ್ಞಾನ ವೇದಿಕೆಯನ್ನು ಉದ್ಘಾಟನೆ ಮಾಡಿದ್ದಾರೆ ಮಾನ್ಯ ಶಾಸಕರು ಬಂದು. ಆ ವಿಜ್ಞಾನ ವೇದಿಕೆ ಉದ್ಘಾಟನೆ ಕೂಡ ನಮ್ಮ ವಿದ್ಯಾರ್ಥಿಗಳಲ್ಲಿ ಇರ್ತಕ್ಕಂಥ ಪ್ರತಿಭೆಯಿಂದ ಎಲ್ಲ ವಾಲ್ಕೆನೋಗಳನ್ನ ಮಾಡಿ ಅಲ್ಲಿ ಚುಮ್ಮುವ ಬೆಂಕಿಯಿಂದ ಉದ್ಘಾಟನೆಯನ್ನು ಮಾಡಿಕೊಟ್ಟಿದ್ದಾರೆ ಶಾಸಕರು ಬಂದು, ಹಾಗೂ ದೀಪವನ್ನು ಕೂಡ ಬೆಳಗಿದ್ದಾರೆ. ಈ ನಮ್ಮ ವಿಜ್ಞಾನ ವೇದಿಕೆಯ ಉದ್ದೇಶ ಅಂದರೆ ಕ್ಲಾಸ್ ರೂಮಲ್ಲಿ ಬರೀ ಪಾಠ ಕೇಳ್ತಾರೆ, ಅದನ್ನು ಪ್ರಾಯೋಗಿಕವಾಗಿ ವಿದ್ಯಾರ್ಥಿಗಳು ಹೇಗೆ ಮಾಡಬಹುದು ಮತ್ತು ಈಗ ಪ್ರತಿದಿನ ನಡೀತಕ್ಕಂಥ ವಿಜ್ಞಾನದ ವಿಷಯಗಳನ್ನು ಕುರಿತು ಅವರೇ ಆದಂಥ ಒಂದು ವಾಲ್ ಮ್ಯಾಗ್ಝಿನು ಇಲ್ಲಿ ಸುಮಾರು ಈಗ ಆಲ್ರೆಡಿ ನಮ್ಮಲ್ಲಿ ಒಂದು ಹತ್ತು ಮ್ಯಾಗ್ಝಿನ್ನ ಇವತ್ತು ಆಗಲೇ ಮಾಡಿದ್ದಾರೆ. ಆ ಮ್ಯಾಗ್ಝಿನ್ನ ಇವತ್ತು ಶಾಸಕರು ಉದ್ಘಾಟನೆ ಮಾಡಿದ್ದಾರೆ. ಪ್ರತಿ ವಾರ ವಿದ್ಯಾರ್ಥಿಗಳು ಈ ರೀತಿ ಅವ್ರಿಗೆ ಬ ಏನು ಗೊತ್ತಾಗುತ್ತೆ ಆ ವಿಷಯಗಳ ಬಗ್ಗೆ ಇಲ್ಲಿ ತೊಗೊಂಡು ಬಂದು ಡಿಸ್ಪ್ಲೇ ಮಾಡಿದ್ರೆ ಬೇರೆ ವಿದ್ಯಾರ್ಥಿಗಳು ಕೂಡ, ವಿಜ್ಞಾನವನ್ನು ಕಲಿದೇ ಇರ್ತಕ್ಕಂಥ ವಿದ್ಯಾರ್ಥಿಗಳು ನೋಡಿದ್ರೂ ಕೂಡ.
ಏನು ಬೆಳವಣಿಗೆ ಆಗ್ತಿದೆ ದೇಶದಲ್ಲಿ ಅಂತ ತಿಳ್ಕೊಳ್ಳೋ ನಿಟ್ಟಿನಲ್ಲಿ ಮುಂದೆ ಸಾಗಬೇಕು ಎಲ್ಲ ವಿದ್ಯಾರ್ಥಿಗಳು ಅನ್ನೋದು ನಮ್ಮ ವಿಜ್ಞಾನ ವೇದಿಕೆಯ ಉದ್ದೇಶವಾಗಿದೆ. ಆ ನಿಟ್ಟಿನಲ್ಲಿ ಈ ದಿನ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದೀವಿ. ಇಷ್ಟೇ ಅಲ್ಲದೆ ನಾವು ವೇದಿಕೆಯ ಮುಖಾಂತರ ಪ್ರತಿ ವಾರ ನಾವು ಒಂದೊಂದು ವಿಚಾರ ಸಂಕಿರಣಗಳನ್ನ ಏರ್ಪಡಿಸ್ತೀವಿ ಹಾಗೂ ಕ್ವಿಜ್, ಡಿಬೇಟ್ ಎಲ್ಲ ಕಾರ್ಯಕ್ರಮಗಳನ್ನ ನಡೆಸಿ ಮತ್ತು ವಿದ್ಯಾರ್ಥಿಗಳ ಕ್ಷೇಮಾಭಿವೃದ್ಧಿಗೆ ನಾವೆಲ್ಲರೂ ಸಹಕಾರಿಯಾಗಿ ದುಡಿತೀವಿ ಅಂತ ಹೇಳಿ ನಾನು ಹೇಳ್ತಿದ್ದೀನಿ. ಇದಕ್ಕೆ ನಮ್ಮ ಕಾಲೇಜಿನ ಪ್ರಾಂಶುಪಾಲರು ಹಾಗೂ I Q A C ವತಿಯಿಂದ ಬರ್ತಕ್ಕಂಥ ವಂತಿಗೆಯಿಂದ ನಾವು ಈ ಕಾರ್ಯಕ್ರಮವನ್ನು ನಡೆಸ್ತೀವಿ. ನಮ್ಮ ವಿಭಾಗವಷ್ಟೇ ಅಲ್ಲದೆ ಕಲಾ ಮತ್ತು ವಾಣಿಜ್ಯ ವಿಭಾಗದಲ್ಲೂ ಕೂಡ ನಾವು ಈ I Q A C ಅಡಿಯಂದಿರ ವಿಚಾರ ಸಂಕಿರಣಗಳನ್ನು ನಡೆಸ್ತಿದ್ದೀವಿ. ಸೊ ನಮಗೆ ಇದಕ್ಕೆ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳು.
ನಾನು ಸ್ವರೂಪ್ ಡಿ ಕೆ. ನಾನು final year B S C ಓದ್ತಿದ್ದೀನಿ. ಇವರೆಲ್ಲ ನನ್ನ ಫ್ರೆಂಡ್ಸು. ಇವರು ಬಿ ಎಸ್ ಸಿ ಫೈನಲ್ ಇಯರಲ್ಲಿ ಇದ್ದಾರೆ. ಇಂದು ಹೊನ್ನಾಳಿಯಲ್ಲಿ ಗೌರ್ಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜಲ್ಲಿ ಸೈನ್ಸ್ ಕ್ಲಬ್ ಇನಾಗ್ರೇಷನ್ ಆಗಿ ನಡೀತಿದೆ. ಅದಕ್ಕೆ ಜೆ ಡಿ ಆದಂತಹ ಕುಮಾರಸ್ವಾಮಿ ಕುಮಾರಸ್ವಾಮಿ ಅವರು ಬಂದಿದ್ದಾರೆ, ಪ್ರೊಫೆಸರ್ ಕುಮಾರಸ್ವಾಮಿ ಅವರು. ನಮಗೆ ತುಂಬ ಖುಷಿಯಾಗಿದೆ ಈ ವಿಚಾರದಿಂದ. ನಮ್ಮ ಪ್ರಿನ್ಸಿಪಾಲ್ ಆದಂಥ ಧನಂಜಯ ಅವರು ನಮಗೆ ಎಲ್ಲ ವಿಚಾರದಲ್ಲೂ ತುಂಬ ಪ್ರೋತ್ಸಾಹ ನೀಡ್ತಿದ್ದಾರೆ. ಹಾಗೆ ನಮ್ಮ ಗೀತಾ ಮೇಡಮ್, ಬೀನಾ ಮೇಡಮ್ ನಮ್ಮ ಸೈನ್ಸ್ ಕಾಲೇಜಿನ ಪಿಲ್ಲರ್ ಆಗಿದ್ದಾರೆ. ಪ್ರತಿಯೊಂದು ವಿಚಾರದಲ್ಲೂ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ನಮ್ಮ ಸೈನ್ಸ್ ಕ್ಲಬ್ ಹಾಗೂ ಇನಾಗ್ರೇಷನ್, welcome party ಎಲ್ಲ ಪ್ರತಿಯೊಂದನ್ನು ತುಂಬ ಚೆನ್ನಾಗಿ ಮಾಡಿಕೊಡ್ತಿದ್ದಾರೆ. ಈ ವಿಚಾರದಲ್ಲಿ ನಾವು ನಮ್ಮ ಟೀಚರ್ಗಳಿಗೆ ಧನ್ಯವಾದ ಹೇಳೋಕೆ ತಿಳಿಸ್ ಒಪ್ಕೊತೀನಿ.
ಖುಷಿ ಇದೆ ಇವತ್ತು ಇನಾಗ್ರೇಷನ್ ಇಂದ.
ತುಂಬ ಖುಷಿ ಇದೆ. ಎಲ್ಲ ಸ್ಟೂಡೆಂಟ್ಸ್ಗಳನ್ನ ಸರ ಸಂಭ್ರಮ ಸಡಗರ ನೀವು ನೋಡಿದ್ದೀರಾ, ಚೆನ್ನಾಗಿದೆ. ಇದನ್ನು ಕಂಟಿನ್ಯೂ ಮಾಡ್ಕೊಂತ ಹೋಗ್ಲಿ. ನಮಗೆ ಪ್ರೋತ್ಸಾಹ ಕೊಡ್ತಿದ್ರೆ ನಾವು ಸ್ಟೂಡೆಂಟ್ಸ್ಗಳು ಇನ್ನೂ ಹೆಚ್ಚಿನಾಗಿ ಮಾಡ್ತೀವಿ ಅಂತ ಹೇಳೋಕೆ ಇಷ್ಟಪಡ್ತೀನಿ.
Deepa, final year B S ಸಿಲಿ ಓದ್ತಾ ಇದ್ದೀನಿ. ಇವತ್ತು ನಮ್ಮ ಕಾಲೇಜಲ್ಲಿ ಸೈನ್ಸ್ ಕ್ಲಬ್ ಇನಾಗ್ರೇಷನ್ ಆಯೋಜನೆ ಮಾಡ್ಕೊಂಡಿದ್ದೀವಿ. ಸೊ ನಮ್ಮ ಕಾಲೇಜ್ನ ಪ್ರಿನ್ಸಿಪಾಲರಾದಂತಹ ಧನಂಜಯ್ ಸರ್ ಅವರು ಮತ್ತು ನಮ್ಮ ಇವತ್ತು ಸ್ಪೆಷಲ್ ಸೀರೀಸ್ ಲೆಕ್ಚರಿಂಗಿಗೆ ಕೆಮಿಸ್ಟ್ರಿಯಿಂದ ಕುಮಾರಸ್ವಾಮಿ ಸರ್ ಕಡೂರಿಂದ ಬಂದಿದ್ದಾರೆ. ಸೊ ನಾವು ಇವತ್ತು ವ್ಯಾಲ್ ಮ್ಯಾಗ್ಝಿನ್ಸ್ ಕೂಡ ಇನಾಗ್ರೇಟ್ ಮಾಡ್ತಿದ್ವಿ. ಸೊ ಈ ಇದ್ರ ಅಂಡರಲ್ಲಿ ಮುಂದೆ ನಮಗೆ ಏನಾದರೂ ಹೈಯರ್ ಸ್ಟಡೀಸಿಗೆ ಹೋದರೆ ಹೆಲ್ಪ್ ಆಗಲಿ, ಓದಲಿಕ್ಕೆ ಹೆಲ್ಪಾಗಿ ಹೆಚ್ಚಿನ ಗೋಲ್ಸ್ನ ಸೆಟ್ ಮಾಡ್ಬೋದು. ಇದ್ರ ಅಂಡರಲ್ಲಿ ಇನ್ಮೇಲೆ ಮುಂದೆ ನೆಕ್ಸ್ಟು ಯಾವ್ಯಾವ್ದು ಫಂಕ್ಷನ್ಸ್ ಬರ್ತವೆ, ಇದ್ರ ಇದರೆಲ್ಲ ಕೆಳಗಡೆ ಎಲ್ಲ ಫಂಕ್ಷನ್ಸ್ನ ಆಯೋಜನೆ ಮಾಡ್ತಿದ್ವಿ. ಸೊ ಇದು ನಮಗೆ ಮೇನ್ ಪಿಲ್ಲರ್ ಅಂದರೆ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಗೀತಾ ಮ್ಯಾಮ್ ಅಂತ. ಸೊ ಅವ್ರ ಜೊತೆ ಇವಾಗ ಬೀನಾ ಮ್ಯಾಮ್ ಮತ್ತು ಇವಾಗ ಹೊಸ್ದಾಗಿ ಸೇರ್ಕೊಂಡಿರೋಂತಹ ಎಲ್ಲ ಟೀಚರ್ಸ್ ಸಹಕಾರದಿಂದ ಇವತ್ತಿನ ಫಂಕ್ಷನ್ಸ್ ಚೆನ್ನಾಗಿ ನಡೀತಾ ಇದೆ. ಸೊ ಎಲ್ರಿಗೂ thank you so much. ನನ್ನ ಫ್ರೆಂಡ್ಸು ಎಲ್ ಎಲ್ಲರೂ ತುಂಬ ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ. ಸೊ ಎಲ್ರಿಗೂ ಹಾಂ, ಚೆನ್ನಾಗಿದೆ ಸರ್.
ಎಜುಕೇಶನ್ ಹೇಗಿದೆ ನಿಮ್ಮ ಕಾಲೇಜಲ್ಲಿ?
ಎಲ್ಲರೂ ನಾವು ವೀಕ್ಲಿ ಫೋರ್ ಡೇಸ್ ಲ್ಯಾಬ್ ಮಾಡ್ತಾರೆ ಫೈನಲ್ ಇಯರ್ಸ್ಗೆ. ನಮ್ಮದು ಸ ಮಾರ್ನಿಂಗ್ ಟೆನ್ ಟು ಸಂಜೆ ಸಿಕ್ಸ್ ಹಂಗೆ ಫೈ ಹಂಗೆ ಲ್ಯಾಬ್ ಮುಗಿಸ್ತೀವಿ. So daily classes as usual ನಡೀತವೆ. ಎಲ್ಲ ಚೆನ್ನಾಗಿದೆ. ನಾವು ಕಲ್ಚರಲ್ ಪ್ರೋಗ್ರಾಮ್ಸು ಮಾಡ್ತೀವಿ. ಎಲ್ಲ ಚೆನ್ನಾಗಿ ನಡೀತಿದೆ ಸರ್. ಆಲ್ಮೋಸ್ಟ್ ಖುಷಿ ಇದೆ ಸರ್.
ಖುಷಿ ಇದೆ ಕಾಲೇಜಲ್ಲಿ ಓದ್ತಿರೋದಕ್ಕೆ?
ಈ ಸಲ Strength B C B S C final year ಓದ್ತಾ ಇದ್ದೀನಿ.
Thank.
ನಾನು ತೊಗೊಂಡಿರೋದು ಕೆಮಿಸ್ಟ್ರಿ ಮತ್ತು ಫಿಸಿಕ್ಸ್ ಸಬ್ಜೆಕ್ಟ್ ತೊಗೊಂಡಿದ್ದೆ. ನಾನು ಕಾಲೇಜಿಗೆ ಸೇರಬಾರ್ದು ಅಂದ್ಕೊಂಡಿದ್ದೆ, ಎಲ್ಲ ಬೇರೆ ಕಡೆ ಹೋಗೋಣ, ಇಲ್ಲೇ ನಮ್ಮ ಸುತ್ತಮುತ್ತಲು ಸೇರಿ ಇಲ್ಲೇ ನಮ್ಮ ಕಾಲೇಜಿಂದು ವಾತಾವರಣ ಎಲ್ಲ ನೋಡ್ಕೊಂಡೋಣ ಅಂತಂದು ಇಲ್ಲಿ ಸೇರಿದ್ವಿ. ನಮ್ಮ ಕಾಲೇಜಿಗೆ ಬಂದಮೇಲೆ ಪ್ರಿನ್ಸಿಪಲ್ ನಾವಿದ್ದಾಗ ಬೇರೆ ಇದ್ದರು, ಈಗ ಇವಾಗ ಧನಂಜಯ್ ಸರ್ ಅಂತ ಬಂದಿದ್ದಾರೆ. ಅವರು ತುಂಬ ಚೆನ್ನಾಗಿ ಎಲ್ಲ ಎಂಕರೇಜ್ ಮಾಡ್ತಿದ್ದಾರೆ ಸ್ಟೂಡೆಂಟ್ಸ್ಗಳಿಗೆ. ನಮ್ಮ ಗೀತಾ ಮ್ಯಾಮ್ ಬಿಲ್ಡಿಂಗಿನ ಎಚ್ ಒ ಡಿ. ಇವಾಗ ಅದರಲ್ಲೂ ಈ ಸಲ ತುಂಬ ಜನ ಟೀಚರ್ಸ್ ಎಲ್ಲ ಗೆಸ್ಟ್ ಫ್ಯಾಕಲ್ಸಿ ಗೆಸ್ಟ್ ಫ್ಯಾಕಲ್ಟೀಸ್ ಇದ್ದರು. ಈ ಸಲ ತುಂಬ ಜನ ಪರ್ಮನೆಂಟ್ ಟೀಚರ್ಸ್ ಬಂದಿದ್ದಾರೆ. ಕೆಮಿಸ್ಟ್ರಿಗೆ, ಫಿಸಿಕ್ಸಿಗೆ, ಮ್ಯಾಥ್ಸಿಗೆ ಎಲ್ಲ ಟೀಚರ್ಸು ಬಂದಿದ್ದಾರೆ. ಅವ್ರು ಗೀತಾ ಮ್ಯಾಮ್ಗೆ ಒಬ್ಬರೇ ಸಪೋರ್ಟಿಂಗ್ ಆಗಿದ್ದರು. ಈ ಸಲ ಎಲ್ಲ ತುಂಬ ಜನ ಟೀಚರ್ಸ್ ಬಂದಿರೋದಕ್ಕೆ ಅವರಿಗೆ ತುಂಬ ಸಪೋರ್ಟಿಂಗ್ ಆಗಿದೆ. ನಾವು wall magazine chemistry, maths, physics ಈ ಥರ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದೀವಿ. ವಾಲ್ಕೆನೋ ಅಂತ ಆ ಥರ ಎಲ್ಲ ಫಂಕ್ಷನ್ ಮಾಡ್ಕೊಂಡಿದ್ದೀವಿ. ಈ ಥರ ಇದನ್ನ ಹೇಳ್ತಾ ತುಂಬ.
ಇದಿಷ್ಟು ಇವರೆಗಿನ ಪ್ರಮುಖ ಸುದ್ದಿ. ಹೆಚ್ಚಿನ ವರದಿಗಾಗಿ ನೋಡ್ತಾ ಇರಿ DRUVA TV, ಇದು ನಿಮ್ಮ ಧ್ವನಿ.